ಹೆಣ್ಮಕ್ಳು ಜಾಬ್ ಮಾಡಬೇಕು, ದುಡ್ಡು ಗಳಿಸ್ಬೇಕಂತಾರೆ. ಗಂಡಸು ಕೂಡ ಅದೇ ಥರ ನಾನು ಸೆಟ್ಲ್ ಆಗಬೇಕು, ನಾನು ಕರಿಯರ್ ಮುಂದೆ ಬರಬೇಕು.
ಆರೋಗ್ಯವಂತ ಮಗು ಬೇಕು ನನಗೆ ಅಂತಂದರೆ ಮದುವೆಯ ವಯಸ್ಸನ್ನು ಪೋಸ್ಟ್ಪೋನ್ ಮಾಡಬಾರ್ದು. ಅದು ನಿಗದಿತ ಏನೋ ಸಮಯ ಇದೆ, ಆವಾಗ ಮಾತ್ರ ಆದಾಗ ಆಕೆ ಆರೋಗ್ಯವಂತ ಮಗುವಿಗೆ ಜನ್ಮ ನೀಡುವ ಸಾಧ್ಯತೆ ಜಾಸ್ತಿ. ಎವ್ರಿ ಮಂತ್ ಮೆನಿಸ್ಟ್ರೇಷನ್ ಅಂದಾಗ ಒಂದೊಂದು ಅಂಡಾಣು ಬಿಡುಗಡೆ ಆಗೋದು, ಒಂದೇ ಸಿಂಗಲ್ ಅಂಡಾಣು ಮೂವತ್ತ್ ಮೂರು ಸಾವಿರದಲ್ಲಿ ಒಂದು ಅಂಡಾಣು ಬಿಡುಗಡೆಯಾಗೋದು.
ಒಂದೊಂದೇ
ಮೂವತ್ತರ ಮೇಲೆ ಆ ವಯಸ್ಸು ಬರೋಷ್ಟರಲ್ಲಿ ಈ ಇದರಲ್ಲಿರೋ ಅಂಥ ಎಲ್ಲ ಆ ಗ್ರೂಪಲ್ಲಿರೋ ಅಂಥ ಶೇಖರಣೆಗೊಂಡಂತಹ ಎಲ್ಲ ಒಳ್ಳೆಯ ಅಂಡಾಣುಗಳು ಖಾಲಿಯಾಗೋಗಿರುತ್ತೆ.
ಇವತ್ತು ನಾನು ಒಂದು ಭಾಳ ಸಿಂಪಲ್ ಆಗಿರುವಂಥ ಮತ್ತು ಭಾಳ ಪ್ರಿವಿಲೆಂಟ್ ಆಗಿರೋ ಪ್ರಶ್ನೆನ ಕೇಳೋಕ್ಕೆ ಇಷ್ಟಪಡ್ತೀನಿ. ಅದು ಮದುವೆ ವಯಸ್ಸಿಗೆ ಸಂಬಂಧಪಟ್ಟಂತೆ.
ಹ್ಮ್
ಈಗ ಗೌರ್ಮೆಂಟ್ ನಮಗೆ ಹೆಣ್ಮಕ್ಳಿಗೆ ಹದಿನೆಂಟು ವರ್ಷ, ಗಂಡ್ ಗಂಡಸರಿಗೆ ಇಪ್ಪತ್ತೊಂದು ವರ್ಷ ಮಾಡಿದೆ. ಸೊ ಅಂದ ಅದಾದಮೇಲೆ ನೀವು ಮಾಡ್ಕೊಳ್ಬಹುದು, ಮದುವೆ ಮಾಡ್ಕೊಳ್ಬಹುದು ಅಂದ್ರೆ, because ಅದಕ್ಕಿಂತ ಮುಂಚೆ ಮಾಡ್ಕೊಂಡ್ರೆ ಆರೋಗ್ಯ ಸಮಸ್ಯೆ ಆಗುತ್ತೆ ಅಂತ ಹೇಳಿ. ಬಟ್ ಪ್ರಶ್ನೆ ಏನಂದರೆ, ಈಗ ಮದುವೆ ವಯಸ್ಸು ಮುಂಚೆ ಹದಿನೆಂಟಕ್ಕಿಂತ ಮುಂಚೆನೇ ಮಾಡ್ಬಿಡ್ತಿದ್ರು.
ಹೌದು,
ಹೀಗಾಗಿ ಗೌರ್ಮೆಂಟ್ ಮಾಡಿದೆ, ಇಲ್ಲ ಹದಿನೆಂಟಕ್ಕಿಂತ ಮುಂಚೆ ಮಾಡಬೇಡಿ, ಅವಳಿಗೆ ಬೌದ್ಧಿಕವಾಗಿ ಅವಳ ದೈಹಿಕವಾಗಿ ಬೆಳವಣಿಗೆ ಆಗಿರಲ್ಲ ಅಂತ.
ದೈಹಿಕ, ಹೌದು.
ಈಗ ಏನಾಗಿದೆ ಅಂದರೆ, ಇನ್ನೊಂದು ಅಂದರೆ ಎಕ್ಸ್ಟ್ರೀಮ್ ಪ್ರಾಬ್ಲಮ್ ಆಗ್ತಾ ಇದೆ ಅಂದರೆ, ಹದಿನೆಂಟಕ್ಕೆ ಅವ್ರಿಗೆ ಅವಕಾಶ ಇದ್ದರು ಅವ್ರು ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ ಮಾಡ್ತಾರೆ ಹೆಣ್ಮಕ್ಳು, ಗಂಡಸರು ಮೂವತ್ತೆರಡು ಮೂವತ್ತೈದಕ್ಕೆ ಮಾಡ್ಕೋತಾ ಇದ್ದಾರೆ.
ಹ್ಮ್
ಯಾಕೆಂದರೆ ಪ್ರಯಾರಿಟಿ ಚೇಂಜ್ ಆಗಿದೆ.
ಹೌದು
ಮುಂಚೆ ಮದುವೆ ಮಾಡಿಕೊಂಡು ಮಕ್ಕಳು ಮಾಡಿಕೊಂಡು ಸಂಸಾರ ಮಾಡೋದಷ್ಟೇ ಪ್ರಯಾರಿಟಿ ಹೆಣ್ಮಕ್ಳಿಗೆ ಆಗಿತ್ತು, ಭಾಳಷ್ಟು ಹೆಣ್ಮಕ್ಳಿಗೆ. ಗಂಡಸರಿಗೆ ಏನೆಲ್ಲ ಹೌದು, ಅವನಿಗೂ ಆದಷ್ಟು ಬೇಗ ಮಕ್ಕಳು ಮಾಡಿಕೊಂಡು ನಾನು ದೊಡ್ಡ ವಯಸ್ಸಾಗಿನ ಮುಂಚೆ ನನ್ನ ಮಗ ನನ್ನ ಹೆಗಲಿಗೆ ಬಂದು ನನ್ನ ರೆಸ್ಪಾನ್ಸಿಬಿಲಿಟಿ ತಗೋಬೇಕು ಅನ್ನೋದಾಗಿತ್ತು.
ಹೌದು, ಖಂಡಿತ.
ಈಗ ಅದಿಲ್ಲ.
ಹ್ಮ್
ಹೆಣ್ಮಕ್ಳು ಜಾಬ್ ಮಾಡಬೇಕು, ದುಡ್ಡು ಗಳಿಸ್ಬೇಕಂತಾರೆ. ಗಂಡಸು ಕೂಡ ಅದೇ ಥರ ನಾನು ಸೆಟ್ಲ್ ಆಗಬೇಕು, ನಾನು ಕರಿಯರ್ ಮುಂದೆ ಬರಬೇಕು, ಆಮೇಲೆ ನಾನೇನು ನನ್ನ ಮಗನ ಮೇಲೆ ಡಿಪೆಂಡ್ ಆಗಬಾರ್ದು ಅನ್ನೋದು ಮೆಂಟಾಲಿಟಿ ಬಂದಿದೆ.
ಹೌದು, ಖಂಡಿತ.
ಇದರಿಂದ ಇದು ಒಳ್ಳೇದು ಒಂದು ರೀತಿಯಿಂದ, ಆದರೆ ಇದರಿಂದ ನೆಗೆಟಿವ್ ಎಫೆಕ್ಟ್ ಎಲ್ಲ ಆಗಿದೆ ಅಂತಂದರೆ ಈ ಮದುವೆ ವಯಸ್ಸು ಮುಂದೆ ಹೋಗ್ತಾ ಇರೋದು. ಸೊ ಅದು ಅದು ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಅದು ಏನು ಪರಿಣಾಮ ಬೀರುತ್ತೆ ಅದು ನಮ್ಮ ಮನಸ್ಸಿನ ಮೇಲೆ, ಬಾಡಿ ಮೇಲೆ ಅಥವಾ ಮಕ್ಕಳ ಮೇಲೆ?
ಆ್ಯಸ್ ಅ ಜೆನೆಟಿಸ್ಟ್, ಒಬ್ಬ ನಾನು ತಳಿಶಾಸ್ತ್ರ ವಿಜ್ಞಾನಿಯಾಗಿ ನಾನೇನು ಹೇಳ್ತೀನಿ ಅಂದರೆ, ಪ್ರತಿಯೊಂದಕ್ಕೂ ಪ್ರಕೃತಿಯಲ್ಲಿ ಇಂಥದಕ್ಕೆ ಇಂತಿಂಥದೇ ಅಂತ ಇದೆ. ಅಂದರೆ ಇಂಥ ಸಮಯದಲ್ಲಿ ಯಾವಾಗ ಮದುವೆ ಆಗಬೇಕು ಆವಾಗ ಆಗಬೇಕು, ಯಾವಾಗ ಮಗು ಆಗಬೇಕು ಆಗ ಆಗಬೇಕು. ಅಂದರೆ ಮೊದಲೆಲ್ಲ ಏನಾಗ್ತಿತ್ತು ಅಂದರೆ ತುಂಬ ಬೇಗ ಮದುವೆ ಮಾಡ್ತಾಯಿದ್ರು. ಹದಿನೆಂಟು ವರ್ಷಕ್ಕೆ ಮೊದಲೇ ಆಗ್ತಿದ್ದಿದ್ರಿಂದ ಅವರು ದೈಹಿಕವಾಗಿ ಅಷ್ಟೊಂದು ಅವರು ಸಬಲರಾಗಿರ್ತಿರ್ಲಿಲ್ಲ. ಅಂಥ ಸಂದರ್ಭದಲ್ಲಿ ಮದುವೆ ಆಗಿ ಮಗು ಆದಾಗ ಹೆರಿಗೆ ಸಂದರ್ಭದಲ್ಲಿ ಬೇಕಾದಷ್ಟು ತೊಂದರೆಗಳಾಗಿ ತುಂಬ ಜನ ಆವಾಗ ತೀರೋಗ್ತಾ ಇದ್ರು, ಮರಣ ಆಗ್ತಾ ಇತ್ತು. ಹಾಗಾಗಿ ನಂತರ ಏನಾಯಿತು ಅಂತಂದರೆ ಪೋಸ್ಟ್ ಇದು ಇದರಲ್ಲಿ ನಮ್ಮ ಇಂಡಿಪೆಂಡೆನ್ಸ್ ಎಲ್ಲ ಆದಮೇಲೆ ಬಹಳಷ್ಟು ಎಲ್ಲ ನಮ್ಮಲ್ಲಿ ಒಂದು ಕ್ರಾಂತಿ ಅಭಿವೃದ್ಧಿ ಅಂತ ಏನಂತೀವಿ ಇದೆಲ್ಲ ಆದಾಗ ಆ ವಯಸ್ಸನ್ನ ಸ್ವಲ್ಪ ರಿಸ್ಟ್ರಿಕ್ಟ್ ಮಾಡಿದ್ರು. ಇದಕ್ಕೆ ಮೊದಲು ಆಗಬಾರ್ದು, ಅದು ಕಾನೂನಿಗೆ ವಿರೋಧವಾಗಿದ್ದು ಶಿಕ್ಷೆ ಅಂತ ಎಲ್ಲ ಅಂದಾಗ ಜನ ಅದನ್ನ ಸ್ವಲ್ಪ ಕೇಳಿದ್ರು. ಎಲ್ಲ ಒಂದು ಇಪ್ಪತ್ತೆರಡು ಇಪ್ಪತ್ನಾಲ್ಕು ಈ ವಯಸ್ಸಿನಲ್ಲಿ ಮದುವೆ ಎಲ್ಲ ಮಾಡ್ತಿದ್ರು, ಎಲ್ಲ ಚೆನ್ನಾಗಿತ್ತು. ಆದ್ರೆ ಹಿಂದೇನಾಗಿದೆ ಅಂದರೆ ನಮ್ಮ ಪ್ರಯಾರಿಟಿಗಳು ಚೇಂಜ್ ಆಗಿದೆ ಎಲ್ಲ. ನಾವೇನು ಅಂತಂದರೆ ಹೆಣ್ಮಕ್ಳು ಎಲ್ಲ ವಿದ್ಯಾವಂತರೇ ಆಗಿರ್ತಾರೆ. ಅಷ್ಟು ಎಲ್ಲ ನಮ್ಮದು ಎಜುಕೇಷನ್ ಇದ್ದಾಗ ನಾನು ಕೆಲ್ಸಕ್ಕೆ ಹೋಗಬೇಕು, ನಾನು ಇಂಡಿಪೆಂಡೆಂಟ್ ಆಗಬೇಕು, ಫೈನಾನ್ಷಿಯಲಿ ಆರ್ಥಿಕವಾಗಿ ನಾನು ಸ್ವಾತಂತ್ರ್ಯ ಬೇಕು, ನನಗೆ ಸ್ವತಂತ್ರವಾಗಿರಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಎಲ್ಲರ ಹತ್ರ. ನಾನು ದುಡಿಬೇಕು, ಬೇರೆಯವ್ರ ಹತ್ರ ನಾನು ಕೇಳಬಾರ್ದು, ನಾನು ದುಡಿಬೇಕು ಅನ್ನೋದ್ರಿಂದ ಪ್ರಯಾರಿಟೀಸ್ ಚೇಂಜ್ ಆಗಿರೋದ್ರಿಂದ ಒಂದು ಓದಾದ ಮೇಲೆ ಒಂದು ಜಾಬ್ ಅಂತ ಹೋಗ್ತಾರೆ. ಜಾಬ್ ಅಂತ ಹೋದಾಗ ಒನ್ಸ್ ಅಗೇನ್ ಅಲ್ಲಿ ಪ್ರಯಾರಿಟೀಸ್ ಬೇರೆ ಥರ ಬರುತ್ತೆ. ನಾನು ಒಂದಷ್ಟು ದಿನ ನಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೋಬೇಕು, ನಾನೇ ಒಂದಷ್ಟು ಅರ್ನ್ ಮಾಡಬೇಕು, ನನಗೆ ಬೇಕಾದಂಗೆ ನಾನು ತಗ ಇದೆಲ್ಲ ಆಗ್ತಾ ಇರೋದ್ರಿಂದ ಅವರ ವಯಸ್ಸು ಮೂವತ್ತು ಕ್ರಾಸ್ ಆಗ್ತಾ ಇದೆ. ಅದಕ್ಕೆ ಮೊದಲು ಯಾವ ಹೆಣ್ಮಕ್ಳು ಮದುವೆ ಅಂತಂದರೆ ಒಪ್ಕೊಳ್ತಾ ಇಲ್ಲ. ಇವಾಗಿನ ನಮ್ಮ ಯುವಕರನ್ನ ನಾವು ನೋಡಿದಾಗ ಇದು ಬೋತ್ ಹುಡುಗರು ಹುಡುಗಿರು ಇಬ್ರಿಗೂ ಅಷ್ಟೇ, ಒಂದು ಎಲ್ಲೋ ಒಂದು ಭಯನೂ ಇರುತ್ತೆ ಮದುವೆ ಅಂದಾಗ ಜವಾಬ್ದಾರಿ ಅನ್ನೋದು, ಅದ್ರ ಜೊತೆಗೆ ಆರ್ಥಿಕ ಸ್ವಾತಂತ್ರ್ಯ ಹೊರಟೋಗುತ್ತೆ, ಜವಾಬ್ದಾರಿಗಳು ಅನ್ನೋದೆಲ್ಲ ಇರೋದ್ರಿಂದ ಎಲ್ಲೋ ಒಂದು ಕಡೆ ಹಿಂಜರಿಕೆನೂ ಇದೆ, ಭಯ ಇದೆಲ್ಲ ಇದೆ. ಇದ್ರ ಜೊತೆಗೆ ಪ್ರಯಾರಿಟೀಸು ಬೇರೆ ಇದೆ. ಅದಲ್ಲ, ಮದುವೆನೇ ಜೀವನ ಅಲ್ಲ, ನಾನು ಸಿಂಗಲ್ ಪೇರೆಂಟ್ ಆಗಿರ್ತೀನಿ, ಮಗು ನಾನು ದತ್ತು ತಗಂತೀನಿ, ಮಗುನ ಸಾಕ್ತೀನಿ ನಾನು, ನನಗೇನು ನನಗೆ ಮಗುನೇ ಬೇಡ, ನನಗೆ ಮದುವೆನೇ ಬೇಡ ಅನ್ನುವ ಥರ, ಅಥವಾ ಲಿವಿನ್ನಲ್ಲಿ ನಾನು ಇರ್ತೀನಿ, ಈ ಥರದ್ದೆಲ್ಲ ಕಾನ್ಸೆಪ್ಟ್ಸ್ಗಳು ಹೊಸ್ದಾಗಿ ಸೇರ್ಪಡೆ ಆಗ್ತಿರೋದ್ರಿಂದ ಇದು ಮುಂದಿನ ದಿನದಲ್ಲಿ ಸಾಮಾಜಿಕ ಆರೋಗ್ಯವನ್ನು ಹಾಳು ಮಾಡ್ತಾ ಇದೆ. ಇದ್ರ ಜೊತೆಗೆ ಸಮಾಜಕ್ಕೆ ಇದೊಂದು ಬರ್ಡನ್ ಆಗುತ್ತೆ ಮುಂದಿನ ದಿನದಲ್ಲಿ. ಕಾರಣ ಏನಂತಂದ್ರೆ, ತುಂಬಾ ನಿಧಾನವಾಗಿ ಮದುವೆಯಾಗಿ ಮಗುವನ್ನ ಪಡೆಯುವಂತ ಹೆಂಗಸರು ಅಡ್ವಾನ್ಸ್ಡ್ ಮೆಟರ್ನಲ್ ಏಜ್ ಅಂತಂತೀವಿ. ಬಹಳಷ್ಟು ಈ ಒಂದು ಜೆನೆಟಿಕ್ ಡಿಸಾರ್ಡರ್ಸ್, ಆನುವಂಶೀಯ ಕಾಯಿಲೆಗಳಿಗೆ ಕಾರಣ ತಾಯಿಯ ವಯಸ್ಸು ಅಂತ ನಾವು ಹೇಳ್ಬೋದು. ತಂದೆ ವಯಸ್ಸಿಗಿನ ತಾಯಿ ವಯಸ್ಸಿಗೆ ತುಂಬ ಪ್ರ ನಾವು ಪ್ರಾಮುಖ್ಯತೆ ಕೊಡ್ತೀವಿ. ಹಾಗಾಗಿ ಒಂದು ಮಹಿಳೆ, ಒಂದು ಹೆಣ್ಣು ಮಗು, ಅವಳಿಗೆ ಸರಿಯಾಗಿ ಒಂದು ಪ್ರಾಪ್ತ ಮದುವೆ ವಯಸ್ಸು ಅಂತ ಅಂದರೆ ಹದಿನೆಂಟು ಅಂತ ಇದ್ರೂ ಒಂದು ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟರ ಒಳಗಡೆ ಮದುವೆಯಾಗಿ ಒಂದು ಮಗು ಆಗ್ಬಿಟ್ರೆ that is the very ideal ಅಂತ. ಅಷ್ಟೊಂದು ರಿಸ್ಕ್ ಫ್ಯಾಕ್ಟರ್ ತುಂಬ ಕಮ್ಮಿ ಇರುತ್ತೆ. ವಯಸ್ಸು ಕಮ್ಮಿ ಇದ್ದಷ್ಟು, ಅಂದರೆ ಇಪ್ಪತ್ತ ಎರಡರಿಂದ ಶುರುವಾಗಿ ಒಂದು ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೆಂಟರ ಒಳಗಡೆ ಆದರೆ ಹುಟ್ಟುವ ಹುಟ್ಟುವ ಮಗು ಏನಿದೆ ಅದು ಆರೋಗ್ಯವಾಗಿರುತ್ತೆ. ಅದು ಮಾನಸಿಕವಾಗಿ, ದೈಹಿಕವಾಗಿ ಎಲ್ಲ ರೀತಿಯಲ್ಲೂ ಆರೋಗ್ಯವಂತ ಮಗು ಬೇಕು ನನಗೆ ಅಂತಂದರೆ ಆ ಮದು ಮದುವೆಯ ವಯಸ್ಸನ್ನು ಪೋಸ್ಟ್ಪೋನ್ ಮಾಡಬಾರ್ದು. ಅದು ನಿಗದಿತ ಏನು ಸಮಯ ಇದೆ ಆವಾಗ ಮಾತ್ರ ಆದಾಗ ಆಕೆ ಆರೋಗ್ಯವಂತ ಮಗುವಿಗೆ ಜನ್ಮ ನೀಡುವ ಸಾಧ್ಯತೆ ಜಾಸ್ತಿ. ಇಲ್ಲದಿದ್ದ ಪಕ್ಷದಲ್ಲಿ ಹುಟ್ಟುವ ಮಗುವಿಗೆ ಕಣ್ಣು ಕಾಣದೇ ಇರ್ಬೋದು, ಕಿವಿ ಕೇಳೋದಿಲ್ಲ, ಮಾತಾಡೋಕೆ ಬರಲ್ಲ, ಅಥವಾ ಮೆಂಟಲಿ ರಿಟಾರ್ಡೆಡ್, ಬುದ್ಧಿಮಾಂದ್ಯ ಮಕ್ಕಳು ಅಂತ ಕರಿತೀವಿ. ಈಗ ಮೆಂಟಲಿ ಚಾಲೆಂಜ್ಡ್ ಅಂತ ಕರಿತೀವಿ ನಾವು ಅವ್ರನ್ನ. ಅಂದರೆ ಅವ್ರ I Q ಕಮ್ಮಿ ಇರುತ್ತೆ, ಅವ್ರ ಕೆಲಸ ಅವ್ರು ಮಾಡ್ಕೊಳಕ್ಕಾಗೋದಿಲ್ಲ, ಬೇರೆ ಮಕ್ಳ ಥರ ಅವ್ರು ಇರಲ್ಲ, ಬೇರೆ ಮಕ್ಳ ಥರ ಆಟಾಡೋಕ್ಕಾಗಲ್ಲ, ಅವರನ್ನ ಅವರು ನೋಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅಂತಹ ಮಕ್ಕಳು ಹುಟ್ಟುವ ಸಾಧ್ಯತೆಗಳು ತುಂಬ ಜಾಸ್ತಿ. ಹಾಗಾಗಿ ತಾಯಿ ವಯಸ್ಸು ತುಂಬ ಪ್ರಾಮುಖ್ಯತೆಯನ್ನು ಪಡೆದಿದೆ. ತಂದೆದು ಕೌಂಟ್ ಆಗುತ್ತೆ, ಬಟ್ ಅಷ್ಟೊಂದು ಇಲ್ಲ. Increased advanced maternal age is the risk factor for all chromosomal abnormalities ಅಂತ ಅಂತೀವಿ. ಈ ಥರ ತಾಯಿ ವಯಸ್ಸು ಜಾಸ್ತಿ ಆದಾಗ ಆಕೆ ಜನ್ಮ ನೀಡುವ ಮಗುವಿಗೆ ಡೌನ್ ಸಿಂಡ್ರೋಮ್ ಬರಬಹುದು, Turner syndrome, Klinefelter syndrome, Patau syndrome, Edward syndrome, Cri du chat, Wolf Hirschhorn syndrome, ಈ ಥರ ಬೇಕಾದಷ್ಟು ಏಂಜಲ್ಮನ್ ಸಿಂಡ್ರೋಮ್, ಪ್ರೆಡ್ರವಿಲೈ ಸಿಂಡ್ರೋಮ್, ಈ ಥರ ಬೇಕಾದಷ್ಟು ಕಾಯಿಲೆಗಳು ಬರುವ ಸಾಧ್ಯತೆಗಳು ಜಾಸ್ತಿ. ಹಾಗಾಗಿ ತಾಯಿಯ ವಯಸ್ಸು ಯಾವಾಗಲೂ ಒಂದು ವೆರಿ ಐಡಿಯಲ್ ಏಜ್ ಅಂತ ನಾವು ಏನಾದರೂ ಹೇಳೋದಾದರೆ ಇಪ್ಪತ್ತೆರಡರಿಂದ ಇಪ್ಪತ್ತೆಂಟರವರೆಗೆ, ಇಪ್ಪತ್ತಾರು is also fine, ಇಪ್ಪತ್ತೈದು ಆಗ ಮೂವತ್ತು ಕ್ರಾಸ್ ಆದಮೇಲೆ ರಿಸ್ಕ್ ಫ್ಯಾಕ್ಟರ್ ಜಾಸ್ತಿ ಆಗ್ತಾ ಹೋಗುತ್ತೆ, ರಿಸ್ಕ್ ತುಂಬ ಜಾಸ್ತಿ ಆಗುತ್ತೆ. ಆಕೆ ಜನ್ಮ ನೀಡುವ ಮಗುವಿಗೆ ಈ ಥರ ಅಂಗವೈಕಲ್ಯತೆ ಆಗ್ಬೋದು, ಹುಟ್ಟಿನಿಂದ ಅಂಗವೈಕಲ್ಯತೆ, ಹೃದಯದಲ್ಲಿ ತೊಂದರೆಗಳಿರುತ್ತೆ, ಅದನ್ನು ಕಂಜನೈಟಲ್ ಮಾಲ್ಫಾರ್ಮೇಷನ್ ಅಂತೀವಿ. ತಲೆ ಸಣ್ಣ, ತಲೆ ದಪ್ಪ, hydrocephaly, microcephaly, macrocephaly, neural tube defects, ಬೇಕಾದಷ್ಟು ಕೈ ಕಾಲು ಊನ, ಆ ಥರದ್ದೆಲ್ಲ ತುಂಬ, ಅಂದರೆ ಮಗು ಅನಾರೋಗ್ಯವಾಗಿರುತ್ತೆ ಮತ್ತು ಅದನ್ನು ಸರಿ ಮಾಡೋಕ್ಕಾಗೋದಿಲ್ಲ. ಈ ಡೌನ್ ಸಿಂಡ್ರೋಮ್ ಮಕ್ಕಳನ್ನ ಅವ್ರನ್ನ ಅದು ಜೆನೆಟಿಕ್ ಡಿಸಾರ್ಡರ್ಸ್ಗೆ ಯಾವುದು ಕ್ಯೂರ್ ಇಲ್ಲ, ಅದಕ್ಕೆ ಓನ್ಲಿ ಮ್ಯಾನೇಜ್ಮೆಂಟ್, ಟ್ರೀಟ್ಮೆಂಟ್ ಏನೋ ಕೊಟ್ಟು ಸಿಂಪ್ಟಮ್ಯಾಟಿಕ್, ಅದು ಏನೋ ಒಂದು ತೊಂದರೆ ಇರುತ್ತೆ, ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟು ನನಗೆ ಮ್ಯಾನೇಜ್ ಮಾಡ್ತಾ ಬರೋದು ಹೊರತು ಅದನ್ನು ನಾನು ಸರಿಯಾಗಿ ಸಂಪೂರ್ಣವಾಗಿ ಅದೊಂದು ಏನು ತೊಂದರೆ ಇದೆ ಅದು ಸಂಪೂರ್ಣವಾಗಿ ಗುಣಮುಖ ಆಗಿ ಮಗು ಚೆನ್ನಾಗಿರುತ್ತೆ ಅನ್ನೋದು ಆಗಲ್ಲ. ಅದಕ್ಕೋಸ್ಕರ ಅವ್ರಿಗೆ ಮೆಂಟಲಿ ಚಾಲೆಂಜ್ಡ್ ಅವ್ರಿಗೆ ಒಂದು ಸ್ಕೂಲ್ ಇರುತ್ತೆ ಬೇರೆ ಥರ, ಅಲ್ಲಿ ಅವ್ರಿಗೆ ಬೇರೆ ಥರ ಕಲಿಕೆ ಬೇರೆ ಥರ ಇರುತ್ತೆ ಅವ್ರಿಗೆ ಸಂಪೂರ್ಣ. ಡಿಸ್ಲೆಕ್ಸಿಯಾ, ಡಿಸ್ಗ್ರಾಫಿಯಾ, ಡಿಸ್ಕ್ಯಾಲ್ಕ್ಯುಲಿಯಾ ಏನೇನು ಥರ ಇದೆ ಅಂದರೆ ಒಂದು ಆರೋಗ್ಯವಂತ ಮಗು ಆಗಬೇಕು ಅಂದರೆ ನಿಜವಾಗ್ಲೂ ತಂದೆ ತಾಯಿ ಜವಾಬ್ದಾರಿ ತುಂಬ ಮುಖ್ಯ ಅಲ್ಲಿ. ಅದರಲ್ಲೂ ತಾಯಿ ವಯಸ್ಸಿದೆಯಲ್ಲ ಅದು ತುಂಬ ಒಂದು ಮೇನ್ ರೋಲ್ ಅದು. Advance maternal age direct link ಇದೆ ಅದಕ್ಕೂ ಅಬ್ನಾರ್ಮಲ್ ಮಕ್ಕಳು ಹುಟ್ಟೋದಕ್ಕೂ.
ಬಟ್ ಈ ಥರ ಈ ಥರ ಹೆಣ್ಮಕ್ಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂದರೆ, ಅವ್ರು ಕೇಳೋದ್ರಲ್ಲಿ ಏನೋ ತಪ್ಪಿಲ್ಲ. ಈಗ ನಾನು ಕರಿಯರ್ ಸರಿ ಇರಬೇಕು, ನಾನು ಇಂಡಿಪೆಂಡೆಂಟ್ ಆಗಿರಬೇಕು ಅನ್ನೋದು ಅದು ಸರಿಯಾಗಿ ಸರಿಯೇ ಇದೆ ಅದರಲ್ಲಿ.
ಹೌದು, ಹ್ಞೂ, ಹೌದು ಹೌದು,
ಜೊತೆಗೆ ಇದು ಕೂಡ ಮ್ಯಾಟ್ರ್ ಆಗುತ್ತೆ. ಸೊ ಅಂದರೆ ಪಾಪ ಅವ್ರು ಡೈಲೆಮದಲ್ಲಿ ಸಿಲ್ಕೋತಾರೆ, ಅವ್ರು ಗಿಲ್ಟ್ ಕಾನ್ಷಿಯಸ್ ಕಾಡ್ಬೋದು ಅಲ್ವಾ?
ಹ್ಞೂ, ಹೌದು
ಸೊ ನಾನು ಈ ಕಡೆ ತಾಯಿಯಾಗಿ ನನ್ನ ಕರ್ತವ್ಯ ಮಾಡ್ತಾ ಇಲ್ಲ, ನನ್ನ ಗಂಡನಿಗೆ ನನ್ನ ಮಕ್ಕಳು ಕೊಡ್ತಾ ಇಲ್ಲ because ನಾನು ಅಂತ ಇರ್ಬೋದು, ಅಥವಾ ಯಾವುದೋ ಒಂದು ಸ್ಯಾಕ್ರಿಫೈಸ್ ಮಾಡುವಂಥ ಸಂದರ್ಭ ಬಂದ್ಬಿಡುತ್ತಲ್ಲ ಅನಿವಾರ್ಯವಾಗಿ, ಅದಕ್ಕೆ ಅದು ಹೆಂಗೆ ಅದನ್ನ?
ಹೌದು ಹೌದು, ಹ್ಞೂ. ಇವಾಗ ಸರ್ ಈಗ ಏನಕ್ಕೆ ಹಂಗೆ ಆಗುತ್ತೆ ಅಂತಲೂ ಹೇಳ್ತೀನಿ. ತಾಯಿ ವಯಸ್ಸು ಜಾಸ್ತಿ ಆದಾಗ ಯಾಕೆ ಅಬ್ನಾರ್ಮಲ್ ಮಕ್ಕಳು ಹುಟ್ಟುತ್ತೆ ಅನ್ನೋದು ಬಹಳ ಮುಖ್ಯ. ಇಲ್ಲಾಂದ್ರೆ ಏನೋ ಹೇಳ್ತಾ ಇದ್ದಾರೆ ಅನ್ಕಂತಾರೆ, ಏನಕ್ಕೆ ಕಾರಣ ಅಂತಲೂ ಹೇಳ್ಬೇಕು. ಈಗ ಹೆಣ್ಣು ಮಗು ಇರುತ್ತಲ್ಲ, ಅದು ಭ್ರೂಣದಲ್ಲಿದ್ದಾಗ ಹೆಣ್ಣು ಭ್ರೂಣ, ಅದರದ್ದು ಈ ಅಂಡಾಣುಗಳು ಬಿಡುಗಡೆಯಾಗುವುದು ಭ್ರೂಣ ಇದ್ದಾಗ, ಅದು ಭ್ರೂಣ ತಾಯಿಯ ಹೊಟ್ಟೆಯಲ್ಲಿರುತ್ತದೋ ಅವಾಗಲೇ ಅದರ ಅಂಡಾಣುಗಳು ಬಿಡುಗಡೆಯಾಗಿ ಅದು ಶೇಖರಣೆ ಆಗಿರುತ್ತೆ. ಅದ್ಭುತ ಅದು, ಅದು ಗೊತ್ತಿಲ್ಲ ಯಾರಿಗೂ.
ಸೊ ಹೆಣ್ಣು ಭ್ರೂಣ ಆಗಿದ್ದಾಗ ಅದ್ರ ಅಂಡಾಣು ಬಿಡುಗಡೆ ಆಗುತ್ತೆ.
ಅದರ ಅಂಡಾಣು ಬಿಡುಗಡೆಯಾಗಿರುತ್ತೆ.
ಓ
ಬಿಡುಗಡೆಯಾಗಿ ಮೂವತ್ತು ಸಾವಿರ, ಒಂದು ಅಪ್ರಾಕ್ಸಿಮೇಟ್ ಮೂವತ್ತು ಸಾವಿರ ಅಂಡಾಣುಗಳು ಬಿಡುಗಡೆಯಾಗಿ ಭ್ರೂಣಾವಸ್ಥೆಯಲ್ಲಿದ್ದಾಗಲೇ ಅದು ಹಾಗೆ ಶೇಖರಣೆ ಆಗಿರುತ್ತೆ.
ಹ್ಮ್ ಹ್ಮ್ ಯಾವ ತಿಂಗಳಲ್ಲಿ ಆಗುತ್ತೆ?
ಆಮೇಲೆ ಏನಾಗುತ್ತೆ, ಹಾ ಅದು ಒಂದು ಅದು ಆರ್ಗನೋಜೆನೆಸಿಸ್ ಶುರು ಆಗ್ಬೇಕಾದ್ರೆ ಯಾವಾಗ ಅದರದ್ದು ಒಂದು ಯೂಟ್ರಸ್, ಫೆಲೋಪಿಯನ್ ಟ್ಯೂಬು ಇದು ಎಲ್ಲ ಡೆವಲಪ್ ಆಗುತ್ತೆ ಅಂತ ಸಂದರ್ಭದಲ್ಲಿ ಆರ್ಗನೋಜೆನೆಸಿಸ್ ಪ್ರಾಸೆಸ್ ಅಂತ ಕರಿತೀವಿ.
ಯಾವ ತಿಂಗಳಲ್ಲಿ ಆಗುತ್ತೆ?
ಮೂರು ತಿಂಗಳಾದ್ಮೇಲೆ ಅದು ಹೆಣ್ಣು ಅಂತ ಗುರುತು ಆಗುತ್ತಲ್ಲ, ಬೈಪೊಟೆನ್ಷಿಯಲ್ ಗೊನಾಡ್, ನಂತರ ಇದೆಲ್ಲ ಆಗುತ್ತೆ. ಆಗೇನಾಗುತ್ತೆ, ಅದು ಒಂದು cell division, meiotic cell division, germ ಸೆಲ್ಸಲ್ಲಿ ಆಗೋಂಥದ್ದು ಮಿಯಾಟಿಕ್ ಸೆಲ್ ಡಿವಿಷನ್ ಅಂತ ಕರಿತೀವಿ. ಆ ಮಿಯಾಟಿಕ್ ಸೆಲ್ ಡಿವಿಷನಲ್ಲಿ ಅದು ಒಂದು ಡಯಾಕೈನಸಿಸ್ ಸ್ಟೇಜ್ ಅಂತ ಅಂತೀವಿ, ಡಿಪ್ಲೋಟಿನ್ ಡಯಾಕೈನಸಿಸ್. ಈ ಒಂದು ಸ್ಟೇಜಲ್ಲಿ ಅದು ಅರೆಸ್ಟ್ ಆಗಿಬಿಡುತ್ತೆ, ಹಂಗೆ ಹಂಗೆ ಇರುತ್ತೆ, ಅಲ್ಲಿವರೆಗೂ ಹೋಗಿ ಪ್ರೊಸೀಡ್ ಆಗಿ ನಿಂತೋಗುತ್ತದು. ಮೂವತ್ತು ಸಾವಿರ ಅಂಡಾಣುಗಳು ಇರುತ್ತೆ, ಬಿಡುಗಡೆ ಆಗುತ್ತೆ ಅಪ್ರಾಕ್ಸಿಮೇಟ್ ಒಂದು ಹೆಣ್ಣು ಭ್ರೂಣ ಅಂತ ನಾವು ನೋಡೋದಾದ್ರೆ. ನಂತರ ಅದು ಆ ಮಗು ಹುಟ್ಟುತ್ತೆ, ಅದು ಬಾಲ್ಯ ಎಲ್ಲ ಆಗಿ ನಂತರ ಒಂದು ಹದಿಹರೆಯ ಅಂತ ಬರುತ್ತಲ್ಲ, ಅಂಥ ಸಂದರ್ಭದಲ್ಲಿ ಬಾಡಿಲಿ ನಮ್ಮದು ಎಸ್ಟ್ರೋಜನ್ ಎಲ್ಲ ಬಿಡುಗಡೆ ಆಗುತ್ತಲ್ಲ, ಆ ಸಂದರ್ಭದಲ್ಲಿ ದೇಹಕ್ಕೆ ಒಂದು ಕ್ಲೂಸ್ ಅದು ನಮ್ದು. ಅದಕ್ಕೆ ನೋಡಿ ತುಂಬ ಮಕ್ಕಳಿಗೆ ಬೇ ತುಂಬ ನಾವು ಈ ಪೌಲ್ಟ್ರಿ ಫುಡ್ ಇರೋಂಥ ಚಿಕನ್ನು ಅಂಥದ್ದು ತುಂಬ ಫ್ಯಾಟ್ ಡಯಟನ್ನು ಕೊಟ್ಟರೆ ಹೆಣ್ಣು ಮಕ್ಕಳಿಗೆ, ಅದು ಒಂದು ಹದಿಹರೆಯದ ಹೆಣ್ಣು ಮಕ್ಕಳಿಗೆ ಬೇಗ ಅವ್ರಿಗೆ ಮೆನ್ಸ್ಟ್ರೇಷನ್ ಆರಂಭ ಆಗ್ಬಿಡುತ್ತೆ. ಬಾಡಿಲಿ ಫ್ಯಾಟ್ ಡೆಪಾಸಿಷನ್ ಆದಾಗ ಇದೊಂದು ಸಿಗ್ನಲ್ ಅದಕ್ಕೆ ದೇಹಕ್ಕೆ, ಬಾಡಿ ರೆಡಿ ಇದೆ, ಈಗ ನೀನು ಮಗುನ ಹೆರ್ಬೋದು, ಅಂದರೆ ಮಗುಗೆ ತಾಯಿ ಆಗಬಹುದು ನೀನು ಅನ್ನೋದು ಒಂದು ಸಿಗ್ನಲ್ ಅದು. ಹಾಗಾಗೇನೆ ಈ ಮೂವತ್ತು ಸಾವಿರ ಅಂಡಾಣು ಇರುತ್ತಲ್ಲ, ಅದು ಈ ಹದಿಹರೆಯಕ್ಕೆ ಆಕೆ ಬರುವಷ್ಟರಲ್ಲಿ ಮೂರು ಸಾವಿರ ಅರೌಂಡ್, ನಾನು ಹೇಳ್ತಿರೋದು ಎಕ್ಸಾಕ್ಟ್ ನಂಬರ್ ಅಲ್ಲ, ಒಂದು ಮೂರು ಸಾವಿರಕ್ಕೆ ಇಳಿದ್ಬಿಡುತ್ತದೆ. ಅಟ್ರೇಷಿಯಾ ಅಂತ ಕರಿತೀವಿ ಅದು, ಡಿಜನರೇಷನ್. ಅದಕ್ಕೆ ಕಾರಣಗಳು ಬೇಕಾದಷ್ಟು ಇಂಟರ್ನಲ್ ನಮ್ಮದು ಏನೇನೋ ಡ್ಯಾಮೇಜ್ ಆಗಿರುತ್ತೆ, ನಾವು ತಿನ್ನೋ ಆಹಾರ ಆಗಿರ್ಬೋದು, ಕಾರ್ಸಿನೋಜನ್, ಮ್ಯೂಟಾಜನ್, ಟೆರೆಟಾಜನ್ ಏನೇನೋ ಇರುತ್ತೆ, ಎಲ್ಲ ಕೆಮಿಕಲ್ಸ್ ಇದೆಯಲ್ಲ, food additives, colouring agent, preservative ಎಲ್ಲ ಇರುತ್ತಲ್ಲ, ಇದೆಲ್ಲ ಆಗಿ ಡಿ ಎನ್ ಎ ಡ್ಯಾಮೇಜ್ ಆಗಿ ಅಂಥ ಜೀವಕೋಶಗಳು, ಅಂಥ ಅಂಡಾಣುಗಳು, ಅದು ಒಂದು ಸಿಂಗಲ್ ಸೆಲ್ಲೇನೆ ಅದು, ಅದೆಲ್ಲ ನಾಶ ಆಗಿ ಮೂವತ್ತು ಸಾವಿರದಿಂದ ಡೌನ್ ಆಗಿ ಅದು ಮೂರು ಸಾವಿರಕ್ಕೆ ಇಳಿದಿರುತ್ತೆ. ಅಂದರೆ ಹದಿಹರೆಯ ಅಂತ ಆಕೆ ಬಂದಾಗ. ಆಮೇಲೆ ಎವ್ರಿ ಮಂತ್ ಮೆನಿಸ್ಟ್ರೇಷನ್ ಅಂದಾಗ ಒಂದೊಂದು ಅಂಡಾಣು ಬಿಡುಗಡೆ ಆಗೋದು, ಒಂದೇ ಸಿಂಗಲ್ ಅಂಡಾಣು ಮೂವತ್ ಮೂರು ಸಾವಿರದಲ್ಲಿ ಒಂದು ಅಂಡಾಣು ಬಿಡುಗಡೆ ಆಗೋದು.
ಒಂದೊಂದೇ
ಅದು ಯಾವಾಗ ಮೆನಿಸ್ಟ್ರಲ್ ಬ್ಲೀಡ್ ಅಂತ ಕರಿತೀವಿ ಅಂದರೆ ಅದು ವೀರ್ಯಾಣು ಜೊತೆ ಮಿಲನ ಆಗದೇ ಇದ್ದಾಗ ಮೆನಿಸ್ಟ್ರಲ್ ಬ್ಲೀಡ್ ಅದು. ಇಲ್ಲ ಅಂತಂದ್ರೆ ಅದು ಫರ್ಟಿಲೈಸೇಷನ್ ಆಗ್ಬಿಟ್ಟು ಆಕೆ ತಾಯಿ ಆಗ್ಬಿಡ್ತಾಳೆ. ಆ ಮೂರು ಸಾವಿರದಲ್ಲಿ ಪ್ರತಿ ತಿಂಗಳು ಯಾವ್ದು ಬಿಡುಗಡೆ ಆಗಬೇಕು ಅನ್ನೋದು ಕಾಂಪಿಟೇಷನ್ ಅದು. ಇದುವರೆಗೂ ಇದಕ್ಕೆ ಯಾವುದೇ ರೀತಿಯ ಮಾಲಿಕ್ಯುಲರ್ ಸಿಗ್ನಲ್ಲು ಇದುವರೆಗೂ ಗೊತ್ತಾಗಿಲ್ಲ ವಿಜ್ಞಾನಿಗಳಿಗೆ. ಇಷ್ಟು ನಮ್ಮಲ್ಲಿ ಒಂದು ವಿಜ್ಞಾನ ಮುಂದುವರೆದಿದೆ, ಸಂಶೋಧನೆಗಳು ನಡೀತಾ ಇದೆ ಅಲ್ಲ, ಆದರೂ ಸಹ ಈ ಮೂರು ಸಾವಿರ ಅಂಡಾಣುಗಳಲ್ಲಿ ಯಾವುದು ಮೊದಲು ಬಿಡುಗಡೆಯಾಗಬೇಕು ಅಂತ ಡಿಸೈಡ್ ಮಾಡೋದು ಯಾವುದು ಅನ್ನೋದು ಆ ಸಿಗ್ನಲ್ಲು ಗೊತ್ತಿಲ್ಲ. ಆಗ ಏನಾಗುತ್ತೆ ಅಂದರೆ ಈ ಮೂರು ಸಾವಿರದಲ್ಲಿ ಒಂದು ಕಾಂಪಿಟೇಷನ್, ಯಾವುದು ಬಿಡುಗಡೆ ಆಗಬೇಕು ಅಂತಂದಾಗ ಯಾವುದು ಚೆನ್ನಾಗಿರುತ್ತೆ ಅಮಾಂಗ್ ತ್ರೀ ತೌಸಂಡ್ ಪೀಪಲ್ ಅಂದರೆ ಯಾರು ಫಸ್ಟ್ ಅಂದರೆ ಯಾರು ಚೆನ್ನಾಗಿರ್ತಾರೆ, ಸ್ಟ್ರಾಂಗ್ ಆಗಿರ್ತಾರೆ, ಅವರು ಒಂದು ರೇಸ್ನ ಗೆಲ್ತಾರಲ್ವ, ಹಾಗೆ ಒಂದು ಬಿಡುಗಡೆ ಆಗುತ್ತೆ ಯಾವ್ದು ಸ್ಟ್ರಾಂಗ್ ಆಗಿರುತ್ತೆ. ಪ್ರತಿ ತಿಂಗಳು ಇರೋದ್ರಲ್ಲಿ ಯಾರು ಉತ್ತಮ, ಇರೋದ್ರಲ್ಲಿ ಯಾರು ಉತ್ತಮ ಅದು ಬಿಡುಗಡೆ. ಈಗ ನೋಡಿ, ಆ ಮಗು ಹುಡುಗಿಗೆ ಹತ್ತು ವರ್ಷಕ್ಕೇನೆ ಆಕೆ ಒಂದು ಮೆಚೂರ್ ಆಯಿತು ಅಂತನ್ನಿ, ಮೆನ್ಸ್ಟ್ರೇಷನ್ ಆರಂಭ ಆಯಿತು ಹದಿಹರೆಯಕ್ಕೆ, ಬೇಗ ಆಗ್ತಾ ಇದೆ. ಮೊದಲು ಹದಿನಾರು ವರ್ಷಕ್ಕಾಗೋದು ಈಗ ಹತ್ತು ವರ್ಷ ಎಂಟು ವರ್ಷಕ್ಕೂ ಆಗಿರೋ ಅಂಥದ್ದನ್ನ ನಾವು ಕೇಳಿದ್ದೀವಿ. ಹಾಗಾಗಿ ಪ್ರತಿ ತಿಂಗಳು ಒಂದು ಒಂದು ವರ್ಷಕ್ಕೆ ನಿಮಗೆ ಒಂದು ಹನ್ನೆರಡು ವೇಸ್ಟ್ ಆಯಿತು. ಹೀಗೆ ಹನ್ನೆರಡು ಪ್ರತಿ ವರ್ಷನ ಲೆಕ್ಕ ಹಾಕೊಂಡೋಗಿ ನೀವು ತಿಂಗಳಿಗೆ ಒಂದು ಅಂತಂದರೆ ಎಷ್ಟು ಹೋಯ್ತು. ಆಕೆ ಒಂದು ಮೂವತ್ತೈದು ನಲವತ್ತು ಮೂವತ್ತೈದು ನಲವತ್ತು ಅಥವಾ ಮೂವತ್ತರ ಮೇಲೆ ಆ ವಯಸ್ಸು ಬರೋ ಅಷ್ಟರಲ್ಲಿ ಈ ಇದರಲ್ಲಿರೋ ಅಂಥ ಎಲ್ಲ ಆ ಗ್ರೂಪಲ್ಲಿರೋ ಅಂಥ ಶೇಖರಣೆಗೊಂಡಂತಹ ಎಲ್ಲ ಒಳ್ಳೆಯ ಅಂಡಾಣುಗಳು ಖಾಲಿಯಾಗೋಗಿರುತ್ತೆ. ಏನು ಉಳ್ಕೊಂಡಿರುತ್ತೆ ಅದರಲ್ಲಿ ಉತ್ತು ಅದರಲ್ಲೂ ಯಾವುದೋ ಒಂದು ಒಳ್ಳೇದು ಬಿಡುಗಡೆ ಆಗುತ್ತೆ. ಇರೋದ್ರಲ್ಲಿ ಇರೋದ್ರಲ್ಲಿ ನಾನು ನಮ್ಮೂರಿಗೆ ನಾನೇ ಗೌಡ ಅಂತಂದಂಗೆ ಇರೋದ್ರಲ್ಲಿ ಯಾವ್ದು ಒಂದಿರುತ್ತೆ ಅದು ಬಿಡುಗಡೆ ಆಗುತ್ತೆ. ಹಾಗಾಗಿ ಅದು ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಅದರಲ್ಲಿ ಏನೇನೋ ಡ್ಯಾಮೇಜ್ಗಳಿರುತ್ತೆ, protein damage, D N A damage, ಒಂದೇ it is not a good healthy ಇದು ಅಂತ ನಾವು ಹೇಳ್ತೀವಿ. ಆಗ ಅಂಥದನ್ನ ಒಳ್ಳೆ ವೀರ್ಯಾಣುನೇ ಇರುತ್ತೆ, ವೀರ್ಯಾಣು ಜೊತೆ ಅದು ಮಿಲನ ಆದಾಗ ನಾವು ಈ ಒಂದು ಕ್ರೊಮೋಸೋಮಲ್ ಅಬರೇಷನ್ ಅಂತ ಏನೇನು ಅಂತೀವಿ, ಕ್ರೊಮೋಸೋಮ್ ವ್ಯತ್ಯಾಸಗಳಿರುತ್ತಲ್ಲ, ಟ್ರೈಸೋಮಿ ಆ ಥರದ್ದು ಏನೇನೋ ಕಂಡೀಷನ್ಗಳು, Down syndrome, Turner's, Klinefelter ಇವೆಲ್ಲ ಹೇಳಿದ್ನಲ್ಲ ನಾನು, ಇಂಥ ಒಂದು ಅಬ್ನಾರ್ಮಲ್ ಮಗು ಹುಟ್ಟುವ ಸಾಧ್ಯತೆ. ಇದು ಈ ವಯಸ್ಸು ತಾಯಿಗೆ ಮಾತ್ರ, ಹೆಂಗಸರಿಗೆ ಮಾತ್ರ ಅಪ್ಲೈ ಆಗೋದು. ಕಾರಣ ಇದು ಆಲ್ರೆಡಿ ಬಿಡುಗಡೆಯಾಗಿ ಸ್ಟೋರ್ ಆಗಿದೆ, ಇರೋದ್ರಲ್ಲಿ ಪ್ರತಿ ತಿಂಗಳು ಒಂದೊಂದು ಬರ್ತಾ ಇದೆ. ಹಾಗಾಗಿ ಮೊದಲು ಅರ್ಲಿ ಇದರಲ್ಲಿ ಒಳ್ಳೊಳ್ಳೆ ಸ್ಟ್ರಾಂಗ್ ಹುಟ್ಟು ಅನ್ನೋದಿದೆಯಲ್ಲ, ಅದೊಂದು ಅದ್ಭುತ. ಅದು ಯಾರು ಅದರಲ್ಲಿ ರಿಲೀಸ್ ಆಗಿ ಎಗ್ಗು ಬರುತ್ತೆ, ಯಾವ ಸ್ಪರ್ಮ್ ಫ್ಯೂಸ್ ಆಗುತ್ತೆ ಗೊತ್ತಿಲ್ಲ. ನಾ ಸೃಷ್ಟಿಲಿ ಇದೊಂದು ನಿಜವಾಗ್ಲೂ ಒಂದು ಅದ್ಭುತ ಅಂತಾನೆ ಹೇಳ್ಬೋದು. ಆದರೆ ಗಂಡಸರಿಗೆ ಈ ಏಜ್ ಅಪ್ಲೈ ಆಗಲ್ಲ. ಅವ್ರಿಗೆ ಎಪ್ಪತ್ತು ವರ್ಷ ಆದ್ರೂ ಅಂದರೆ ಕ್ವಾಲಿಟಿ ಕಾಂಪ್ರಮೈಸ್ ಆಗ್ಬೋದು, ಇಲ್ಲ ಅಂತಿಲ್ಲ. ಏಕೆಂದರೆ ಕಾಯಿಲೆಗಳು, ಡಯಾಬಿಟಿಕ್ ಇರ್ಬೋದು, ಬೇರೆ ಬೇರೆ ಥರ ವಯಸ್ಸಾದಂಗೆ ಕಾಯಿಲೆಗಳಿರುತ್ತಲ್ವ. ಆದರೆ ಗಂಡಸರಿಗೆ ಯಾಕೆ ಅಪ್ಲೈ ಆಗಲ್ಲ ಅಂದರೆ ಅವರಿಗೆ ಸ್ಪರ್ಮೆಟೋಜೆನೆಸಿಸ್ ಶುರು ಆಗೋದು ಹದಿಹರೆಯದಲ್ಲಿ, ಮತ್ತೆ ಸ್ಟೋರ್ ಆಗಲ್ಲ ಅದು. ಅದು ಎವ್ರಿ ಮಂತ್ ಬಿಡುಗಡೆ ಆಗ್ತಾನೆ ಬರುತ್ತೆ. ಒಂದು ಕಂಪ್ಲೀಟ್ ಸೈಕಲ್ ಆಗೋಷ್ಟರಲ್ಲಿ ಒಂದು ತಿಂಗಳು ಆಗ್ಬೋದು ಅದು. ಆ ಮೆಚುರೇಷನ್, ಸ್ಪರ್ಮ್ ಪ್ರೊಡಕ್ಷನ್ ಆಗಿ ಮೆಚುರೇಷನ್ ಆಗಿ ಎಲ್ಲ ಆಗಿ ಸ್ಟೋರ್ ಆಗಿ ಬರೋ ಅಷ್ಟರಲ್ಲಿ ಆ ಥರ ಆಗೋದ್ರಿಂದ ಅದು ಕಂಟಿನ್ಯೂಸ್, ಅದು ಕಂಟಿನ್ಯೂಸ್ ಪ್ರಾಸೆಸ್. ಅದು ಪ್ರೊಡಕ್ಷನ್ ಆಗುತ್ತೆ, ರಿಲೀಸ್ ಆಗುತ್ತೆ, ಪ್ರೊಡಕ್ಷನ್ ಆಗುತ್ತೆ, ರಿಲೀಸ್ ಆಗುತ್ತೆ.
ಪ್ರೊಡಕ್ಷನ್ ಆಗುತ್ತೆ ಮತ್ತೆ ಅದು ರಿಲೀಸ್ ಆಗುತ್ತೆ.
ಅದು ರಿಲೀಸ್ ಆದಾಗ ಫ್ಯೂಸ್ ಆಗಲಿಲ್ಲ ಅಂದರೆ ವೇಸ್ಟ್. ಸೊ ಆ ಥರ ಅದು. ಬಟ್ ಇದು ಇರೋದ್ರಲ್ಲಿ ಸ್ಟೋರ್ ಆಗಿರೋದ್ರಲ್ಲಿ ಬಿಡುಗಡೆ ಆಗೋದು. ಹಾಗಾಗಿ ಹೆಣ್ಣು ಮಕ್ಕಳ ಒಂದು ಏನು ವಯಸ್ಸಿದೆ ಅದು ತುಂಬಾ ಮುಖ್ಯ. ಆಲ್ಮೋಸ್ಟ್ ತುಂಬ ಈ ಒಂದು ಜೆನೆಟಿಕ್ ಡಿಸಾರ್ಡರ್ಸ್ ಅಂತ ನಾವೇನು ಹೇಳ್ತೀವಿ, ಅಲ್ಲಿ ತಾಯಿ ವಯಸ್ಸು, ಅದರಲ್ಲೂ ಕ್ರೋಮೋಸೋಮಲ್ ಎಬ್ನಾರ್ಮಲಿಟೀಸ್, ಎಬರೇಷನ್ಸ್ಗಳು, ಅದರಲ್ಲಿ ತಾಯಿ ವಯಸ್ಸು ತುಂಬ ಪ್ರಮುಖವಾದ ಪಾತ್ರ ವಹಿಸುತ್ತೆ. ತಂದೆದು ಆಗುತ್ತೆ, ಆದರೆ ತುಂಬ ಅದರ ಇಂಪ್ಯಾಕ್ಟ್ ಕಮ್ಮಿ, ಕಾರಣ ಕಂಟಿನ್ಯೂಸ್. ಬಟ್ ಏನಂದ್ರೆ ಅದಕ್ಕೋಸ್ಕರ ತಂದೆ ತಾಯಿಗಳು ಏನೇನೋ ಪ್ಲ್ಯಾನ್ ಮಾಡ್ತಾರೆ, ಮದುವೆದು ಪ್ಲ್ಯಾನ್ ಮಾಡ್ತೀವಿ, ಎಲ್ಲದೂ ಮಾಡ್ತೀವಿ, ಆದರೆ ಪ್ರೆಗ್ನೆನ್ಸಿನ ಪ್ಲ್ಯಾನ್ ಮಾಡಬೇಕು ಸರಿಯಾಗಿ. ಒಳ್ಳೆ ಮಗು ಬೇಕು ಅಂತಂದರೆ ಇವರ ಆರೋಗ್ಯನೂ ಚೆನ್ನಾಗಿರ್ಬೇಕು, ಈಕೆ ಆರೋಗ್ಯನೂ ಚೆನ್ನಾಗಿರ್ಬೇಕು, ನಮ್ಮ ಹವ್ಯಾಸಗಳಾಗಿರ್ಬೋದು, ಫಿಸಿಕಲಿ, ಮೆಂಟಲಿ, ಸೋಷಿಯಲಿ ಸ್ಪಿರಿಚುವಲಿ ಅಥವಾ ಸೆಕ್ಷುಯಲಿ ಏನು ಅಂದರೆ ಡಿಸೀಸ್ ಇರಬಾರ್ದು. ಈ ಥರ ಎಲ್ಲ ಥರ ಇಬ್ಬರು ಹೆಲ್ತಿ ಇದ್ದಾಗ ಮಾತ್ರ ಒಂದು ಆರೋಗ್ಯವಂತ ಮಗು ಹುಟ್ಟುವ ಸಾಧ್ಯತೆ ಇದೆ.
ಮೇಡಮ್, ಈಗ ಇನ್ನೊಂದು ಪ್ರಶ್ನೆ. ಈಗ ಹೆಣ್ಮಕ್ಳು ಅ, ಅನಿವಾರ್ಯವಾಗಿ ತಡ ಆಗ್ಬಿಡುತ್ತೆ ಅವ್ರಿಗೆ because of so many reasons. ಗಂಡಸರಿಗಿರ್ಬೋದು, ಹೆಣ್ಮಕ್ಳಿಗಿರ್ಬೋದು, because of so many pressures ಅದೆಲ್ಲ ಇರುತ್ತೆ. ಆ, ಏನೋ ಕಾರಣದಿಂದ ಲೇಟ್ ಆಗಿದೆ ಅಂತಂದರೆ ಅವ್ರು ಏನು ಮಾಡಬೇಕು? ಈಗ ಮೂವತ್ತೆರಡು ವರ್ಷ ಆಗಿದೆ ಹೆಣ್ಮಗಳಿಗೆ, ಗಂಡಸಿಗೆ ಒಂದು ನಲ್ವತ್ತು ವರ್ಷ ಆಗಿದೆ ಮದುವೆ ಮದುವೆ ಆದಾಗ.
ಹ್ಞೂ ಹೌದು.
ಅವಳಿಗೆ ಮದುವೆ ಮಗು ಆಗ್ಬೇಕಾದ್ರೆ ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಇವನಿಗೆ ನಲ್ವತ್ತೆರಡು, ನಲ್ವತ್ತೈದು ಈ ಥರ.
ಹೌದು ಹೌದು ಹೌದು.
ಸೊ ಇಂಥವ್ರು ಏನು ಪ್ರಿಕಾಷನ್ಸ್ ತೊಗೋಬೇಕು, ಹೇಗೆ ಪ್ಲ್ಯಾನ್ ಮಾಡಬೇಕು ಇವರು?
ಕೆಲವೊಂದು ಅನಿವಾರ್ಯ ಸಂದರ್ಭದಲ್ಲಿ ಈಗ ಮೊದಲನೇ ಮಗ ಮನೆಯಲ್ಲಿ ತುಂಬ ಜವಾಬ್ದಾರಿ ಇರುತ್ತೆ, ಆವಾಗ ನ್ಯಾಚುರಲಿ ಅವ್ರ ಮದುವೆ ಲೇಟ್ ಆಗುತ್ತೆ. ಅದೇ ಥರ ಅಂದರೆ ಕೆ ಬೇಕಾದಷ್ಟು ಸಂದರ್ಭಗಳಿರುತ್ತೆ. ಕೆಲವರು ಇಂಟೆನ್ಷನಲಿ ಆಗುತ್ತೆ, ಕೆಲವ್ರಿಗೆ ಅನಿವಾರ್ಯ ಕಾರಣಗಳಿಂದಾಗಿ ಮದುವೆ ತುಂಬ ಡಿಲೇ ಆಗ್ಬೋದು. ಕೊನೆಗೆ ಯಾವಾಗಲೂ ಮದುವೆ ಆಗಬೇಕು ಅಂತ ಅನಿಸ್ಬೋದು, ಮೊದಲು ಬೇಡ ಅಂದವರು ಆಮೇಲೆ ಆಗಬೇಕು ಅಂತ ಅನಿಸ್ಬೋದು. ಅಷ್ಟತ್ರ ಅವ್ರಿಗೆ ಒಂದು ವಯಸ್ಸು ಜಾಸ್ತಿ ಆಗಿರುತ್ತೆ. ಇಂಥ ಸಂದರ್ಭದಲ್ಲಿ ಅವರು ವೈದ್ಯರ ಹತ್ರ ಅವರು ಮೊದಲು ಕನ್ಸೀವ್ ಆಗೋಕೆ ಮೊದಲೇ ಹೋಗಿ ಗೈನಕಾಲಜಿಸ್ಟ್ ಹತ್ರ ಹೇಳ್ಬೇಕು. ಅದಕ್ಕೆ ಹೇಳ್ತಾರೆ ನೋಡಿ, ವೈದ್ಯರ ಹತ್ರ ಮತ್ತೆ ಲಾಯರ್ ಹತ್ರ ಸುಳ್ಳು ಹೇಳ್ಬಾರ್ದು ಅಂತ. ಏನಾದರೂ ಸುಳ್ಳು ಹೇಳಿ ವಯಸ್ಸನ್ನು ಮಾತ್ರ ಸರಿಯಾಗಿ ಹೇಳ್ಬೇಕು. ಕಾರಣ ಏನಂದ್ರೆ ವಯಸ್ಸು ಜಾಸ್ತಿ ಅಂತ ಅವ್ರಿಗೆ ಗೊತ್ತಾದ್ರೆ ಅವರು ಅದಕ್ಕೆ ತಕ್ಕಂತ ಪರೀಕ್ಷೆಗಳನ್ನ ಹೇಳ್ತಾರೆ.
ಹ್ಞೂ
ಇವರು ವಯಸ್ಸು ಸರಿಯಾಗಿ ಹೇಳಿಲ್ಲ ಅಂದ್ರೆ ಅವರು ಹೇಳಕ್ ಆಗಲ್ಲ ಅವ್ರಿಗೆ.
ಕರೆಕ್ಟ್.
ಇದು ಮಾತ್ರ
ಡಾಕ್ಟ್ರಿಗೆ ಹೇಳುವ ಡಾಕ್ಟ್ರಿಗೆ ನೀವು ಹೇಳುವಾಗ ಡಾಕ್ಟ್ರ್ ಒಬ್ಬರೇ ಇರ್ತಾರೆ, ಹಿಂಗಾಗಿ ನೀವು ಭಯ ಭಯ ಪಡೋ ಅವಶ್ಯಕತೆ ಇಲ್ಲ.
ಹೌದು ಹೌದು. ಕೆಲವ್ರದ್ದು ಹದಿನಾರರ ಮೇಲೆ ಹೋಗೋದೇ ಇಲ್ಲ, ಹದಿನೆಂಟರ ಮೇಲೆ ಅವರ ಏಜ್ ದಾಟೋದೇ ಇಲ್ಲ. ಕರೆಕ್ಟ್ ಏನು ವಯಸ್ಸಿದೆ ನಿಮ್ಮದು ಆ್ಯಕ್ಚುಲು ಅದನ್ನು ಮಾತ್ರ ಹೇಳಿದ್ರೆ ಅವ್ರಿಗೆ ಗೊತ್ತಾಗುತ್ತೆ, ಓ ಇದು ಇಷ್ಟು ಏಜ್ ಆಗಿದೆ ಈಗ, ಇದು ಸ್ವಲ್ಪ ಪ್ರೆಗ್ನೆನ್ಸಿ ರಿಸ್ಕ್ ಪ್ರೆಗ್ನೆನ್ಸಿ ಅಂತಾರೆ, ತುಂಬ ರಿಸ್ಕ್ ಇರೋ ಅಂಥ ಪ್ರೆಗ್ನೆನ್ಸಿ ಅದು ಅಂತ. ಹಾಗಾಗಿ ಏನು ಮಾಡ್ತಾರೆ ಅವರು, ಬೇಕಾದಷ್ಟು ಟೆಸ್ಟ್ಗಳಿದೆ, ಪ್ರೀನೇಟಲ್ ಡಯಾಗ್ನೋಸಿಸ್ ಅಂತ.
ಓಕೆ ಓಕೆ ಹ್ಞೂ ಹ್ಞೂ
ಆ ಪ್ರೀನೇಟಲ್ ಡಯಾಗ್ನೋಸಿಸ್ಗೆ ಅವರನ್ನ ಒಳಪಡಿಸಿದಾಗ ಆ ಬೆಳೆಯುತ್ತಿರುವ ಭ್ರೂಣ ಆರೋಗ್ಯವಂತವಾಗಿದೆಯೋ ಇಲ್ವೋ ಅದು ತುಂಬಾ ಚೆನ್ನಾಗಿ ಅಕ್ಯುರೇಟ್. ಅದು ನಿಮಗೆ ನೂರಕ್ಕೆ ನೂರು ಗೊತ್ತಾಗೋಗುತ್ತೆ. ಅದು ಅದರಲ್ಲಿ ಆಮ್ನಿಯೋಸಿಂಟಸಿಸ್ ಅಂತೀವಿ, ಕೋರಿಯಾನಿಕ್ ವಿಲೈ ಸ್ಯಾಂಪ್ಲಿಂಗ್ ಅಂತೀವಿ, ಕಾರ್ಡೋಸಿಂಟಸಿಸ್, ಇಲ್ಲಿ ಕ್ರೊಮೋಸೋಮ್ ಪರೀಕ್ಷೆ ಮತ್ತು ಡಿ ಎನ್ ಎ ಪರೀಕ್ಷೆ ಎರಡನ್ನೂ ಮಾಡ್ತಾರೆ. ಎರಡೂ ಮಾಡಿದಾಗ ಕ್ರೊಮೋಸೋಮ್ ಪರೀಕ್ಷೆಗಳಿಂದ ಗೊತ್ತಾಗುತ್ತೆ ನಮಗೆ ಕಾಮನ್ ಆಗಿ ಸಾಮಾನ್ಯವಾಗಿ ಯಾವ್ದು ಕಂಡು ಬರುತ್ತೆ ಗೊತ್ತಿರುತ್ತದು. ಅದಕ್ಕೆ ರಿಲೇಟೆಡ್ ಪ್ರೋಬ್ಗಳೆಲ್ಲ ಬಳಸಿ ಮಾಲಿಕ್ಯುಲರ್ ಡಯಾಗ್ನೋಸಿಸ್ ಅಂತ ಕರಿತೀವಿ. ತುಂಬ ಅಚ್ಚುಕಟ್ಟಾಗಿ ನಿಮಗೆ ಕರಾರುವಕ್ಕಾಗಿ ಮಗು ಒಳಗಡೆ ಅದ್ರ ಹೆಂಗಿದೆ ಆರೋಗ್ಯ ಅದನ್ನು ನಾವು ಕಂಡುಹಿಡಿಬೋದು. ಆ ಮಗು ಚೆನ್ನಾಗಿದೆ, ಏನೂ ತೊಂದರೆ ಇಲ್ಲ ಅಂತಂದ್ರೆ, ಈಗ ನಾನು ಹೇಳ್ದೆ it's a chance factor ಅಂತ. ವಯಸ್ಸಾದವ್ರಿಗೆ ಎಲ್ಲಾರ್ಗು ಅಬ್ನಾರ್ಮಲ್ ಮಕ್ಕಳು ಹುಟ್ಟಲ್ಲ, ಅದು ರಿಸ್ಕ್ ಜಾಸ್ತಿ ಹುಟ್ಟುವ ಸಾಧ್ಯತೆ ಅಂತ ನಾನು ಹೇಳ್ತಿದ್ದು. ಇಲ್ಲಿ ಸಾಧ್ಯತೆಗಳ ಬಗ್ಗೆನೇ ನಾವು ಸಾಮಾನ್ಯವಾಗಿ ಮಾತಾಡೋದು. ಹಂಗೆ ಸಾಧ್ಯತೆ ಇದ್ರೂ ಇರ್ಬೋದು, ಇಲ್ದೇನೂ ಇರ್ಬೋದು. ಸಾಧ್ಯತೆ ಇದ್ದಾಗ ಅವರು ಅಬಾರ್ಟ್ ಮಾಡಿಸ್ಕೊಂತಾರೆ. ಡಾಕ್ಟ್ರ್ ಹೇಳ್ತಾರೆ, ಕೌನ್ಸಿಲಿಂಗ್ ಎಲ್ಲ ಮಾಡ್ತಾರೆ, ಅದಕ್ಕೆ ಜೆನೆಟಿಕ್ ಕೌನ್ಸಿಲಿಂಗ್ ಅಂತ ಕರಿತೀವಿ. ಮಾಡಿ ಅವ್ರಿಗೆ ಹೇಳ್ತಾರೆ, ಹಿಂಗೆಲ್ಲ ಇದೆ, ಪ್ರಾಬಬಿಲಿಟಿ ಇಷ್ಟಿದೆ, ಈ ಥರ ತೊಂದರೆ ಆಗ್ಬೋದು, ಈ ಥರ ಮಗು ಕಂಡೀಷನ್ ಹಿಂಗಿರ್ಬೋದು, ನಿಮಗೆ ಇದು ಬರ್ಡನ್ ಆಗ್ಬೋದು, ನಿಮಗೆ ಬಿಟ್ಟಿದ್ದದು. ಸೊ ಅಲ್ಲಿ ಅವರು ತಂದೆ ತಾಯಿಗಳು, ಗಂಡ ಹೆಂಡತಿ ಅವರು ಯೋಚನೆ ಮಾಡಬೇಕು, ಏನು ಮಾಡೋದು, ಪ್ರೆಗ್ನೆನ್ಸಿ ಕಂಟಿನ್ಯೂ ಮಾಡೋದಾ, ಟರ್ಮಿನೇಟ್ ಮಾಡ್ಕೊಳ್ಳೋದಾ ಅಂತ. ಮಗು ಚೆನ್ನಾಗಿದೆ ಅಂದರೆ ಉಳಿಸ್ಕೋಬೋದು. ಹಾಗಾಗಿ ಪ್ರೀನೇಟಲ್ ಡಯಾಗ್ನೋಸಿಸ್ ಅಂತ ಇದೆ, ಇದನ್ನ ಅದ್ಭುತವಾಗಿದೆ, ಅದು ಎಲ್ಲ ಕಡೆನೂ ಇರುತ್ತೆ. ಇಲ್ಲಿ ಸೆಂಟ್ ಜಾನ್ ಹಾಸ್ಪಿಟಲಲ್ಲೆಲ್ಲ ಇದೆ, ಬ್ಯಾಂಗ್ಳೂರಲ್ಲೂ ತುಂಬ ಕಡೆ ಇದೆ. ಹಾಗಾಗಿ ಇದ್ರ ಬಗ್ಗೆ ಒಂದು ಸ್ವಲ್ಪ ತಿಳುವಳಿಕೆ ಇರಬೇಕು ಫಸ್ಟ್. ಈಗ ಏನೋ ವಯಸ್ಸು ಜಾಸ್ತಿ ಆಗಿದೆ ಅಂದರೆ, ಈಗ ಯಾವುದೋ ಒಂದು ಹಳ್ಳಿನೇ ಆಗಲಿ, ಅಲ್ಲಿ ಅವ್ರ ಹತ್ರ ಹೋದಾಗ ಹೇಳ್ಬೇಕು, ಈ ಥರ ಟೆಸ್ಟ್ ಮಾಡ್ತಾರಂತಲ್ಲ ಮಗು ಚೆನ್ನಾಗಿದೆಯೋ ಇಲ್ವೋ ಅಂತ ಟೆಸ್ಟ್ ಮಾಡ್ತಾರಲ್ಲ ಅಂತಂದಾಗ ಡಾಕ್ಟ್ರ್ ಗೊತ್ತಾಗುತ್ತೆ, ಓಹೋ ಇವರು ಸ್ವಲ್ಪ ತಿಳ್ಕೊಂಡಿದ್ದಾರೆ, ಇವ್ರಿಗೆ ಇದನ್ನ ಆನ್ ಫರ್ದರ್ ಅವರು ರೆಫರ್ ಮಾಡ್ತಾರೆ ಯಾರಿಗಾದ್ರೂ. ಹಾಗಾಗಿ ಇದು ಎಲ್ಲ ಇದೆ, ಆದ್ರೆ ಜನಕ್ಕೆ ಅರಿವಿಲ್ಲ ಇದ್ರ ಬಗ್ಗೆ.
So doctor Malini S Suttur ಅವ್ರ ಜೊತೆಗೆ ನಾವು ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ವಿ. ಪ್ರತಿ ಸಲದ ಹಾಗೆ ಈ ಸಲ ಕೂಡ ತುಂಬ ಅದ್ಭುತವಾದ ವಿಚಾರಗಳನ್ನ ಹೇಳಿದ್ದಾರೆ. ಆಮೇಲೆ ಇನ್ನೊಂದು ಖುಷಿ ವಿಚಾರ ಅಂದರೆ ಅವರ ಐವತ್ತು ಎಪಿಸೋಡ್ಗಳನ್ನ ನಾವು ಕಂಪ್ಲೀಟ್ ಮಾಡಿದ್ದೀವಿ. ಮೊನ್ನೆ ಶುರು ಆದಂಗಿದೆ.
ಹೌದು,
So fifty episodes we have crossed. So so ಇದು ಹೀಗೆ ಮುಂದುವರಿಯುತ್ತೆ. ಸೊ ಮೊದಲಿಗೆ ನಿಮಗೆ ಧನ್ಯವಾದ. ಇದನ್ನೆಲ್ಲ ನೋಡ್ತಾ ಇದ್ದೀರಾ, ಅಪ್ರಿಷಿಯೇಟ್ ಮಾಡ್ತಾರೆ, ಕಮೆಂಟ್ ಮಾಡ್ತಾ ಇದ್ದೀರಾ. ಅದ್ರ ಜೊತೆಗೆ ದಯವಿಟ್ಟು ಶೇರ್ ಮಾಡಿ ಈ ನಾಲೆಜನ್ನು. ದಯವಿಟ್ಟು ನಿಮಗೆ ರಿಸ್ಟ್ರಿಕ್ಟ್ ಮಾಡ್ಕೋಬೇಡಿ, because ಅವ್ರು ಹೇಳಿರುವಂಥ ಎಲ್ಲ ವಿಚಾರಗಳು ಕನ್ನಡಿಗರಿಗೆ ಎಲ್ರಿಗೂ ಕೂಡ, ಅಂದರೆ ಅವ್ರು ಎಲ್ಲೇ ಇರಲಿ ಎಲ್ರಿಗೂ ತಿಳಿಲಿ, ಬಟ್ ನಮಗೆ ಕನ್ನಡದಲ್ಲಿ ಮಾಡ್ತಿರೋದನ್ನು ಕನ್ನಡಿಗರಿಗೆ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ. ಹಳ್ಳಿ ಊರಲ್ಲಿರುವಂಥ ಮಕ್ಕಳಿಗೆ, ಹೆಣ್ಮಕ್ಳಿಗೆ, ದೊಡ್ಡವ್ರಿಗೆ ಶೇರ್ ಮಾಡಿ, ಮಕ್ಕಳಾದವ್ರಿಗೆ ಶೇರ್ ಮಾಡಿ, ಮದುವೆ ಆಗೋ ವಯಸ್ಸಿನವ್ರಿಗೆ ಶೇರ್ ಮಾಡಿ. Because ಎಷ್ಟೋ ಮುಂದೆ ಬರೋ ಸಮಸ್ಯೆಗಳಿಗೆ ನಾವು ಇಲ್ಲಿ ಪ್ರಿಕಾಷನ್ ತಗೋತಾ ಇದ್ದೀವಿ, ಇಲ್ಲಿ ನಾವು ಜ್ಞಾನ ಪಡ್ಕೋತಾ ಇದ್ದೀವಿ. ನಾವು ಆ ಸಮಸ್ಯೆಗಳಿಗೆ ತುತ್ತಾಗಲ್ಲ, ಮುಂದೆ ಮುಂದೆ ಸಮಸ್ಯೆ ಆಗೋದನ್ನು ನಾವು ಹೀಗೆ ಪರಿಹಾರ ಸೂಚಿಸ್ತಾ ಇದ್ದೀವಿ. ಸೊ ಅದನ್ನೊಂದು ಇದೊಂದು ತುಂಬ ಅದ್ಭುತವಾದ ಕೆಲಸ ನನ್ನ ಪ್ರಕಾರ. ಸೊ ಅದ್ಭುತವಾದ ಕೆಲಸ ಸಾಧ್ಯ ಆಗಿದ್ದು ಡಾಕ್ಟರ್ ಮಾಲಿನಿ ಅವರಿಂದ. ಸೊ ಅವರಿಗೆ ತುಂಬ ಧನ್ಯವಾದಗಳು madam. Thank you very much.
ನಮಸ್ತೆ sir.
So so ಅಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.